ಕಲಿಕೇರಿ ಗ್ರಾಮದ ವಿಜಯಲಕ್ಷ್ಮಿ ಜ್ಯುವೆಲರಿಯಲ್ಲಿ ದೀಪಾವಳಿ ಪೂಜಾ ಸಂಭ್ರಮ. ಬಂಗಾರ ವ್ಯಾಪಾರಸ್ಥರಿಂದ ಭಕ್ತಿಭಾವಪೂರ್ಣ ಲಕ್ಷ್ಮೀ ಪೂಜೆ. ಊರಿನ ಗಣ್ಯರು ಹಾಗೂ ಗ್ರಾಹಕರ ಸಾನ್ನಿಧ್ಯದಲ್ಲಿ ಪೂಜಾ ಕಾರ್ಯಕ್ರಮ. ವಿಜಯಲಕ್ಷ್ಮಿ ಜ್ಯುವೆಲರಿ ಮಾಲೀಕರಿಂದ ಎಲ್ಲರಿಗೂ ದೀಪಾವಳಿ ಶುಭಾಶಯ. ಎಸ್ಸಿಎನ್ ಟಿವಿ ವರದಿಗಾರರಿಗೆ ಮಾಹಿತಿ ನೀಡಿದ ವೀರೇಶ್ ಹಾಗೂ ಪ್ರಕಾಶ್ ಬಡಿಗೇರ್.
ತಾಳಿಕೋಟಿ ತಾಲೂಕಿನ ಕಲಿಕೇರಿ ಗ್ರಾಮದಲ್ಲಿ ಪ್ರಸಿದ್ಧ ವಿಜಯಲಕ್ಷ್ಮಿ ಜ್ಯುವೆಲರಿ ವತಿಯಿಂದ ದೀಪಾವಳಿ ಹಬ್ಬದ ಪ್ರಯುಕ್ತ ಭಕ್ತಿಭಾವಪೂರ್ಣ ಲಕ್ಷ್ಮೀ ಪೂಜಾ ಕಾರ್ಯಕ್ರಮ ಆಯೋಜಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮೀಣ ಗಣ್ಯರು, ಗ್ರಾಹಕರು ಹಾಗೂ ಗೆಳೆಯರ ಬಳಗ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಶ್ರೀಮಂತ ಸಂಭ್ರಮವನ್ನು ಹಂಚಿಕೊಂಡರು. ವಿಜಯಲಕ್ಷ್ಮಿ ಜ್ಯುವೆಲರಿ ಅಂಗಡಿಯ ಮಾಲೀಕರಾದ ವೀರೇಶ್ ಬಡಿಗೇರ ಹಾಗೂ ಪ್ರಕಾಶ್ ಬಡಿಗೇರ ಅವರು, ನಮ್ಮ ಗ್ರಾಹಕರ ಆಶೀರ್ವಾದದಿಂದ ವ್ಯಾಪಾರ ಬೆಳೆಯುತ್ತಿದೆ, ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಗ್ರಾಮಸ್ಥರು ಉತ್ಸಾಹದಿಂದ ಭಾಗವಹಿಸಿ ಪೂಜಾ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದರು. ಎಸ್ಸಿಎನ್ ಟಿವಿ ವರದಿಗಾರರಿಗೆ ನೀಡಿದ ಮಾಹಿತಿ ಪ್ರಕಾರ, ಶೀಘ್ರದಲ್ಲಿ ನಮ್ಮ ಎರಡನೇ ಶಾಖೆ ತಾಳಿಕೋಟಿ ತಾಲೂಕು ಪಟ್ಟಣದಲ್ಲಿ ಪ್ರಾರಂಭವಾಗಲಿದೆ ಎಂದು ಹೇಳಿದರು. ಈ ದೀಪಾವಳಿಯ ಲಕ್ಷ್ಮೀ ಪೂಜಾ ಕಾರ್ಯಕ್ರಮವು ಅತ್ಯಂತ ಭಕ್ತಿಭಾವದಿಂದ ನಡೆಯಿತು.